Hi friends, R R B Group D ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡೋಣ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಒಂದನೆಯ ಪ್ರಶ್ನೆ ನೋಡೋಣ ಬನ್ನಿ. ಒಂದನೆಯ ಪ್ರಶ್ನೆ, ಲೋಹವು ಆಮ್ಲದೊಂದಿಗೆ ಸಂಯೋಜಿಸಿದಾಗ ಏನು ರೂಪುಗೊಳ್ಳುತ್ತದೆ? ಒಂದನೇ ಆಪ್ಷನ್ ಲೋಹದ ಆಕ್ಸೈಡ್ಗಳು, ಎರಡನೇ ಆಪ್ಷನ್ ಸಾರಜನಕ ಅನಿಲ, ಮೂರನೇ ಆಪ್ಷನ್ ಆಮ್ಲಜನಕ ಅನಿಲ, ನಾಲ್ಕನೇ ಆಪ್ಷನ್ ಹೈಡ್ರೋಜನ್ ಅನಿಲ. ಸರಿಯಾದ ಉತ್ತರ ಒಂದು, ಲೋಹದ ಆಕ್ಸೈಡ್ಗಳು. ಮುಂದಿನ ಪ್ರಶ್ನೆ, ವಿಶ್ವ ಪಾರಂಪರ್ಯ ತಾಣವಾದ ಮಹಾನ್ ಸಾಂಚಿಯ ಸ್ತೂಪವನ್ನು ನಿರ್ಮಿಸಿದವರು ಯಾರು? ಒಂದನೇ ಆಪ್ಷನ್ ಸಮುದ್ರಗುಪ್ತ, ಎರಡನೇ ಆಪ್ಷನ್ ಅಶೋಕ, ಮೂರನೇ ಆಪ್ಷನ್ ಚಂದ್ರಗುಪ್ತ, ನಾಲ್ಕನೇ ಆಪ್ಷನ್ ಚಾಲುಕ್ಯ. ಸರಿಯಾದ ಉತ್ತರ ಎರಡು, ಅಶೋಕ. ಮುಂದಿನ ಪ್ರಶ್ನೆ, ಮೊದಲ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾರತದ ವೈಸರಾಯ ಯಾರು? ಒಂದನೇ ಆಪ್ಷನ್ ಲಾರ್ಡ್ ವೆಲ್ಲೆಸ್ಲಿ, ಎರಡನೇ ಆಪ್ಷನ್ ಲಾರ್ಡ್ ಇರ್ವಿನ್, ಮೂರನೇ ಆಪ್ಷನ್ ಲಾರ್ಡ್ ಲಿನ್ಲಿತ್ಗೋ, ನಾಲ್ಕನೇ ಆಪ್ಷನ್ ಲಾರ್ಡ್ ಮೌಂಟ್ ಬ್ಯಾಟನ್. ಸರಿಯಾದ ಉತ್ತರ ಎರಡು, ಲಾರ್ಡ್ ಇರ್ವಿನ್. ಮುಂದಿನ ಪ್ರಶ್ನೆ, ಹದಿನೆಂಟನೇ ಏಷ್ಯನ್ ಗೇಮ್ಸ್ ಎರಡು ಸಾವಿರದ ಹದಿನೆಂಟರಲ್ಲಿ ಈ ಕೆಳಗಿನ ಯಾವ ದೇಶವು ಒಟ್ಟಾರೆ ಚಾಂಪಿಯನ್ ಆಗಿದೆ? ಒಂದನೇ ಆಪ್ಷನ್ ಪಾಕಿಸ್ತಾನ್, ಎರಡನೇ ಆಪ್ಷನ್ ಚೀನಾ, ಮೂರನೇ ಆಪ್ಷನ್ ಭಾರತ, ನಾಲ್ಕನೇ ಆಪ್ಷನ್ ಜಪಾನ್. ಸರಿಯಾದ ಉತ್ತರ ಎರಡು, ಚೀನಾ. ಮುಂದಿನ ಪ್ರಶ್ನೆ, ಕೆಳಗಿನವರಲ್ಲಿ ಯಾರು ಜಿಮ್ನಾಸ್ಟಿಕ್ಗೆ ಸಂಬಂಧಿಸಿದ್ದಾರೆ? ಒಂದನೇ ಆಪ್ಷನ್ ದೀಪಾ ಕರ್ಮಾಕರ್, ಎರಡನೇ ಆಪ್ಷನ್ ಸೈನಾ ನೆಹ್ವಾಲ್, ಮೂರನೇ ಆಪ್ಷನ್ ಪಿ ವಿ ಸಿಂಧು, ನಾಲ್ಕನೇ ಆಪ್ಷನ್ ಮಿತಾಲಿ ರಾಜ್. ಸರಿಯಾದ ಉತ್ತರ ಒಂದು, ದೀಪಾ ಕರ್ಮಾಕರ್. ಮುಂದಿನ ಪ್ರಶ್ನೆ, ವರ್ಲ್ಡ್ ಹ್ಯಾಪಿನೆಸ್ ರಿಪೋರ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶ್ರೇಯಾಂಕದ ಪ್ರಕಾರ ಈ ಕೆಳಗಿನ ಯಾವ ದೇಶವು ಕೊನೆಯಾಗಿದೆ? ಒಂದನೇ ಆಪ್ಷನ್ ಅಫ್ಘಾನಿಸ್ತಾನ್, ಎರಡನೇ ಆಪ್ಷನ್ ಸುಡಾನ್, ಮೂರನೇ ಆಪ್ಷನ್ ಲಿಬಿಯಾ, ನಾಲ್ಕನೇ ಆಪ್ಷನ್ ಕಾಂಬೋಡಿಯಾ. ಸರಿಯಾದ ಉತ್ತರ ಒಂದು, ಅಫ್ಘಾನಿಸ್ತಾನ್. ಮುಂದಿನ ಪ್ರಶ್ನೆ, ನಾಗಾರ್ಜುನಿ ಗುಹೆಗಳು ಎಲ್ಲಿವೆ? ಒಂದನೇ ಆಪ್ಷನ್ ಆಂಧ್ರ ಪ್ರದೇಶ್, ಎರಡನೇ ಆಪ್ಷನ್ ಅಸ್ಸಾಂ, ಮೂರನೇ ಆಪ್ಷನ್ ಒಡಿಶಾ, ನಾಲ್ಕನೇ ಆಪ್ಷನ್ ಬಿಹಾರ್. ಸರಿಯಾದ ಉತ್ತರ ನಾಲ್ಕು, ಬಿಹಾರದಲ್ಲಿದೆ. ಮುಂದಿನ ಪ್ರಶ್ನೆ, ಡ್ಯಾಶ್ ಕಾರಣಾಂತರದಿಂದ ಚಳಿಗಾಲದ ಆರಂಭಕ್ಕೆ ತಮಿಳುನಾಡಿನ ಕರಾವಳಿ ಪ್ರದೇಶದಲ್ಲಿ ಮಳೆಯಾಗುತ್ತದೆ. ಒಂದನೇ ಆಪ್ಷನ್ ಉಷ್ಣವಲಯದ ಚಂಡಮಾರುತಗಳು, ಎರಡನೇ ಆಪ್ಷನ್ ಈಶಾನ್ಯ ಮಾನ್ಸೂನ್, ಮೂರನೇ ಆಪ್ಷನ್ ನೈಋತ್ಯ ಮಾನ್ಸೂನ್, ನಾಲ್ಕನೇ ಆಪ್ಷನ್ ಪಶ್ಚಿಮ ಬಿರುಗಾಳಿ. ಸರಿಯಾದ ಉತ್ತರ ಎರಡು, ಈಶಾನ್ಯ ಮಾನ್ಸೂನ್. ಮುಂದಿನ ಪ್ರಶ್ನೆ, ಲಾರ್ಡ್ ಮಹಾವೀರ್ ರಾಷ್ಟ್ರೀಯ ಉದ್ಯಾನವನವು ಭಾರತದ ಕೆಳಗಿನ ಯಾವ ರಾಜ್ಯದಲ್ಲಿದೆ? ಒಂದನೇ ಆಪ್ಷನ್ ತೆಲಂಗಾಣ, ಎರಡನೇ ಆಪ್ಷನ್ ಮಧ್ಯಪ್ರದೇಶ್, ಮೂರನೇ ಆಪ್ಷನ್ ಗೋವಾ, ನಾಲ್ಕನೇ ಆಪ್ಷನ್ ಗುಜರಾತ್. ಸರಿಯಾದ ಉತ್ತರ ಮೂರು, ಗೋವಾದಲ್ಲಿದೆ. ಮುಂದಿನ ಪ್ರಶ್ನೆ, ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಅನ್ನು ಸ್ಥಾಪಿಸಿದವರು ಯಾರು? ಒಂದನೇ ಆಪ್ಷನ್ ಸರ್ ಜಾನ್ ಶೂರ್, ಎರಡನೇ ಆಪ್ಷನ್ ಸರ್ ವಿಲಿಯಂ ಜೋನ್ಸ್, ಮೂರನೇ ಆಪ್ಷನ್ ಡೇವಿಡ್ ಗ್ರೀನ್, ನಾಲ್ಕನೇ ಆಪ್ಷನ್ ಚಾರ್ಲ್ಸ್ ವುಡ್. ಸರಿಯಾದ ಉತ್ತರ ಎರಡು, ಸರ್ ವಿಲಿಯಂ ಜೋನ್ಸ್. ಮುಂದಿನ ಪ್ರಶ್ನೆ, ಭಾರತೀಯ ಸಂಸತ್ತಿನ ಯಾವ ಸದನವು ಜನರಿಂದ ನೇರವಾಗಿ ಆಯ್ಕೆ ಮಾಡಲಾಗುತ್ತದೆ? ಒಂದನೇ ಆಪ್ಷನ್ ಹೌಸ್ ಆಫ್ ಲಾರ್ಡ್ಸ್, ಎರಡನೇ ಆಪ್ಷನ್ ಲೋಕಸಭೆ, ಮೂರನೇ ಆಪ್ಷನ್ ಅಸೆಂಬ್ಲಿ, ನಾಲ್ಕನೇ ಆಪ್ಷನ್ ರಾಜ್ಯಸಭೆ. ಸರಿಯಾದ ಉತ್ತರ ಎರಡು, ಲೋಕಸಭೆ. ಮುಂದಿನ ಪ್ರಶ್ನೆ, ಭಾರತೀಯ ಸಂವಿಧಾನದ ಮುಖ್ಯ ವಾಸ್ತುಶಿಲ್ಪಿ ಯಾರು? ಒಂದನೇ ಆಪ್ಷನ್ ಬಿ ಆರ್ ಅಂಬೇಡ್ಕರ್, ಎರಡನೇ ಆಪ್ಷನ್ ಎಸ್ ಎನ್ ಮುಖರ್ಜಿ, ಮೂರನೇ ಆಪ್ಷನ್ ಬಿ ಜಿ ಕೃಪ್ಲಾನಿ, ನಾಲ್ಕನೇ ಆಪ್ಷನ್ ಎ ವಿ ಟಕ್ಕರ್. ಸರಿಯಾದ ಉತ್ತರ ಒಂದು, ಬಿ ಆರ್ ಅಂಬೇಡ್ಕರ್.
ಮುಂದಿನ ಪ್ರಶ್ನೆ, ರೈಡ್ ಪದವು ಈ ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಬ್ಯಾಡ್ಮಿಂಟನ್, ಎರಡನೇ ಆಪ್ಷನ್ ಟೆನ್ನಿಸ್, ಮೂರನೇ ಆಪ್ಷನ್ ಕಬಡ್ಡಿ, ನಾಲ್ಕನೇ ಆಪ್ಷನ್ ವಾಲಿಬಾಲ್. ಸರಿಯಾದ ಉತ್ತರ ಮೂರು, ಕಬಡ್ಡಿಯಲ್ಲಿ ಬಳಸಲಾಗುತ್ತದೆ. ಮುಂದಿನ ಪ್ರಶ್ನೆ, ದ್ರವ್ಯರಾಶಿ ಮತ್ತು ವೇಗದ ಉತ್ಪನ್ನ ಯಾವುದು? ಒಂದನೇ ಆಪ್ಷನ್ ಮೊಮೆಂಟಮ್, ಎರಡನೇ ಆಪ್ಷನ್ ಬಲ, ಮೂರನೇ ಆಪ್ಷನ್ ಜಡತ್ವ, ನಾಲ್ಕನೇ ಆಪ್ಷನ್ ವೇಗವರ್ಧನೆ. ಸರಿಯಾದ ಉತ್ತರ ಒಂದು, ಮೊಮೆಂಟಮ್. ಮುಂದಿನ ಪ್ರಶ್ನೆ, ಉಷ್ಣವಲಯದ ಚಂಡಮಾರುತವನ್ನು ಯಾವ ದೇಶದಲ್ಲಿ ತೈಫೋ ಎಂದು ಕರೆಯಲಾಗುತ್ತದೆ? ಒಂದನೇ ಆಪ್ಷನ್ ಫಿಲಿಪೈನ್ಸ್, ಎರಡನೇ ಆಪ್ಷನ್ ಜಪಾನ್, ಮೂರನೇ ಆಪ್ಷನ್ ದಕ್ಷಿಣ ಕೊರಿಯಾ, ನಾಲ್ಕನೇ ಆಪ್ಷನ್ ಚೀನಾ. ಸರಿಯಾದ ಉತ್ತರ ಎರಡು, ಜಪಾನ್ದಲ್ಲಿ ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಕೇಸರಿ ಪತ್ರಿಕೆ ಯಾರಿಂದ ಪ್ರಕಟವಾಯಿತು? ಒಂದನೇ ಆಪ್ಷನ್ ಮಹಾತ್ಮ ಗಾಂಧಿ, ಎರಡನೇ ಆಪ್ಷನ್ ಬಾಲ್ ಗಂಗಾಧರ್ ತಿಲಕ್, ಮೂರನೇ ಆಪ್ಷನ್ ಸುರೇಂದ್ರನಾಥ್ ಬ್ಯಾನರ್ಜಿ, ನಾಲ್ಕನೇ option C C R Kumar Ghosh. ಸರಿಯಾದ ಉತ್ತರ ಎರಡು, ಬಾಲ್ ಗಂಗಾಧರ್ ತಿಲಕ್. ಮುಂದಿನ ಪ್ರಶ್ನೆ, ಗ್ರಾಮೀಣ ಉದ್ಯೋಗ ಸೃಷ್ಟಿ ಕಾರ್ಯಕ್ರಮವನ್ನು ಡ್ಯಾಶ್ ರಂದು ಆರಂಭಿಸಲಾಯಿತು. ಒಂದನೇ ಆಪ್ಷನ್ ಎರಡು ಸಾವಿರ, ಎರಡನೇ ಆಪ್ಷನ್ ಎರಡು ಸಾವಿರದ ಹತ್ತು, ಮೂರನೇ ಆಪ್ಷನ್ ಎರಡು ಸಾವಿರದ ಐದರಲ್ಲಿ, ನಾಲ್ಕನೇ ಆಪ್ಷನ್ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ. ಸರಿಯಾದ ಉತ್ತರ ನಾಲ್ಕು, ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಸೃಷ್ಟಿಯಾಯಿತು. ಮುಂದಿನ ಪ್ರಶ್ನೆ, ಯಾವ ಗ್ರಂಥಿಯು ಬೆಳವಣಿಗೆಯ ಹಾರ್ಮೋನನ್ನು ಸ್ರವಿಸುತ್ತದೆ? ಒಂದನೇ ಆಪ್ಷನ್ ಮೂತ್ರಜನಕಾಂಗದ ಗ್ರಂಥಿ, ಎರಡನೇ ಆಪ್ಷನ್ ಪಿಟ್ಯುಟರಿ ಗ್ರಂಥಿ, ಮೂರನೇ ಆಪ್ಷನ್ ಅಂಡಾಶಯಗಳು, ನಾಲ್ಕನೇ ಆಪ್ಷನ್ ಥೈರಾಯ್ಡ್ ಗ್ರಂಥಿ. ಸರಿಯಾದ ಉತ್ತರ ಎರಡು, ಪಿಟ್ಯುಟರಿ ಗ್ರಂಥಿ. ಮುಂದಿನ ಪ್ರಶ್ನೆ, ಯಾವ ಆಮ್ಲವನ್ನು ಸಾಮಾನ್ಯವಾಗಿ ಅಸಿಟಿಕ್ ಆಮ್ಲ ಎಂದು ಕರೆಯಲಾಗುತ್ತದೆ ಮತ್ತು ಕಾರ್ಬಾಕ್ಸಿಲಿಕ್ ಆಮ್ಲ ಎಂದು ಗುಂಪಿಗೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಫಾರ್ಮಿಕ್ ಆಮ್ಲ, ಎರಡನೇ ಆಪ್ಷನ್ ಎಥೆನಾಯಿಕ್ ಆಮ್ಲ, ಮೂರನೇ ಆಪ್ಷನ್ ಬ್ಯೂಟನಿಕ್ ಆಮ್ಲ, ನಾಲ್ಕನೇ ಆಪ್ಷನ್ ಪ್ರೊಪಾನಿಕ್ ಆಮ್ಲ. ಸರಿಯಾದ ಉತ್ತರ ಎರಡು, ಎಥೆನಾಯಿಕ್ ಆಮ್ಲ. ಮುಂದಿನ ಪ್ರಶ್ನೆ, ಗುಡ್ಡಗಾಡು ಪ್ರದೇಶ ಅಭಿವೃದ್ಧಿ ಕಾರ್ಯಕ್ರಮವು ಈ ಅವಧಿಯಲ್ಲಿ ಪ್ರಾರಂಭಿಸಲಾಯಿತು ಡ್ಯಾಶ್. ಒಂದನೇ ಆಪ್ಷನ್ ಎರಡನೇ ಪಂಚವಾರ್ಷಿಕ ಯೋಜನೆ, ಎರಡನೇ ಆಪ್ಷನ್ ಮೂರನೇ ಪಂಚವಾರ್ಷಿಕ ಯೋಜನೆ, ಮೂರನೇ ಆಪ್ಷನ್ ಮೊದಲನೇ ಪಂಚವಾರ್ಷಿಕ ಯೋಜನೆ, ನಾಲ್ಕನೇ ಆಪ್ಷನ್ ಐದನೇ ಪಂಚವಾರ್ಷಿಕ ಯೋಜನೆ. ಸರಿಯಾದ ಉತ್ತರ ನಾಲ್ಕು, ಐದನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಪ್ರಾರಂಭಿಸಲಾಯಿತು. ಮುಂದಿನ ಪ್ರಶ್ನೆ, ಸಂವಿಧಾನ ರಚಿಸಲು ಕರಡು ಸಮಿತಿಯು ಡ್ಯಾಶ್ ವರ್ಷ ಸ್ಥಾಪಿಸಲಾಯಿತು. ಒಂದನೇ ಆಪ್ಷನ್ ಹತ್ತೊಂಬತ್ತು ನಲವತ್ತೈದು, ಎರಡನೇ ಆಪ್ಷನ್ ಹತ್ತೊಂಬತ್ತು ನೂರ ನಲವತ್ತಾರು, ಮೂರನೇ ಆಪ್ಷನ್ ಹತ್ತೊಂಬತ್ತು ನೂರ ನಲವತ್ತೇಳು, ನಾಲ್ಕನೇ ಆಪ್ಷನ್ ಹತ್ತೊಂಬತ್ತು ನಲವತ್ತೊಂಬತ್ತು. ಸರಿಯಾದ ಉತ್ತರ ಮೂರು, ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಪ್ರಾರಂಭಿಸಲಾಯಿತು.